ನಿವೇಶನ ರಹಿತರಿಗೆ ಸೈಟ್ ವಿತರಿಸಲು ಸರ್ಕಾರದ ಗೋಮಾಳ ಭೂಮಿಯನ್ನು ಗುರುತಿಸಿರುವ ಒಂಬತ್ತು ಸ್ಥಳಗಳಿಗೆ ಶಾಸಕ ಎಚ್ ಎ ಇಕ್ಬಾಲ್ ಹುಸೇನ್ ಅಧಿಕಾರಿಗಳೊಂದಿಗೆ ಶುಕ್ರವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಗಟ್ಟಿ ಇದೆ ಸರ್ ಎಲ್ಲ. ಸಿವಿಲ್ ವರ್ಕ್ಸ್ ಎಲ್ಲ ಗಟ್ಟಿ ಇದೆ. ಪಿಕ್ಚರ್ಸ್ ಮಾಡ್ತಾರೆ, ಪಿಕ್ಚರ್ಗಳು ಅಷ್ಟೇ ಮಾಡ್ತಾರೆ ಸರ್.
ಅಂತ ಏನು ಇದಾಗಿಲ್ಲ.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ. ಕ್ವಾಲಿಟಿ ವರ್ಕ್ ಮಾಡೋಣ.
ಕ್ವಾಲಿಟಿ ಚೆನ್ನಾಗಿದೆ.
ರಿಪೇರಿ ಮಾಡ್ಕೊಂಡು ಕೊಟ್ಬಿಟ್ರೆ ಅವರ ಕೊಟ್ಟಿಲ್ಲ ತಿಂಗಳು ರಿಪೇರಿ ಮಾಡೋದು. ಇಲ್ಲ ಇಲ್ಲ, ಈಗ ನೀವು ರಿಪೇರಿ ಮಾಡಿಸ್ಬಿಟ್ಟು.
ರಾಮನಗರ ತಾಲೂಕಿನ ಬಿಳಗುಂಬ, ಹರಿಸಂದ್ರ, ಬಸವನಪುರ, ದೊಡ್ಡಮಣ್ಣುಗುಡ್ಡೆ, ಕೊತ್ತಿಪುರ, ಸುಗ್ನಳ್ಳಿ ಸೇರಿದಂತೆ ವಿವಿಧ ಕಡೆ ಆಶ್ರಯ ನಿವೇಶನ ಬಡಾವಣೆ ನಿರ್ಮಾಣಕ್ಕೆ ಗುರುತಿಸಿರುವ ಜಮೀನು ಸ್ಥಳ ಪರಿಶೀಲಿಸಿ ನಂತರ ಶಾಸಕರು ಮಾತನಾಡಿದರು.
ನಾವಿದನ್ನ ಒಂದು ಜೀವ ಕೊಡಬೇಕು, ಇದನ್ನ ಜೀವಂತ ಮಾಡಬೇಕು. ಇಲ್ಲಿ ಜೀವನ ಮಾಡಲಿಕ್ಕೆ ಬಡ ಜನರಿಗೆ ಒಂದು ಶಕ್ತಿಯನ್ನ ತುಂಬಬೇಕಂತ ಹೇಳಿ ನಾವು ಆಸಕ್ತಿ ವಹಿಸಿ ನಾನು, ಡಿ ಕೆ ಶಿವಕುಮಾರ್ ಅವರು, ಸುರೇಶ್ ಅವರು, ಆ, ಅಧಿಕಾರಿಗಳು, ವಿಶೇಷವಾಗಿ ನಮ್ಮ ತಹಸೀಲ್ದಾರ್ ಅವರು ಈಗಾಗಲೇ ಸುಮಾರು ಇನ್ನೂರ ಐವತ್ತೆಂಟು ಎಕರೆ ಜಮೀನನ್ನ, ಸರ್ಕಾರಿ ಜಮೀನನ್ನ ಗುರುತಿಸ್ತಾರೆ. ಇನ್ನೂರ ಐವತ್ತೆಂಟು ಎಕರೆ. ಸೊ ಅದರಲ್ಲಿ ಅಧಿಕೃತವಾಗಿ ನೂರ ತೊಂಬತ್ತಾರು ಎಕರೆ ಈಗಾಗಲೇ ಅವರೆಲ್ಲರೂ ನಮ್ಮ ಲ್ಯಾಂಡು ಅಂತ ಹೇಳಿ ಅದಕ್ಕೆ ಡೆವಲಪ್ಮೆಂಟ್ಗೆ ಏನಾಗ್ತದೆ ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಇನ್ನು ಕೆಲವೆಲ್ಲ ಫೇಕ್ ಡಾಕ್ಯುಮೆಂಟ್ಸ್ ಏನೇನಿದೆ ಅದನ್ನು ಚೆಕ್ ಮಾಡಿ ಕ್ಯಾನ್ಸಲೇಷನ್ ಮಾಡೋಕ್ಕೆ ಎ ಸಿ ಅವ್ರಿಗೆ ರೆಫರ್ ಮಾಡಿದ್ದಾರೆ. ಸೊ ಒಟ್ಟಾರೆ ಇನ್ನೂರ ಐವತ್ತೆಂಟು ಜಮ್ ಎಕರೆ ಜಮೀನು ಬಡವರಿಗೆ, ಯಾರ್ಯಾರು ಶುದ್ಧವಾಗಿ ನೆಲೆ ಇಲ್ವೋ, ಸೂರ್ ಇಲ್ವೋ ಅಂಥವ್ರಿಗೆ ಒಂದು ನೆಲೆ ಮಾಡಿಕೊಡುವಂಥದ್ದು, ಒಂದು ಸೂರ್, ಒಂದು ಗೂಡು ಕಟ್ಟಿ ಅವ್ರಿಗೆ ಜೀವನ ಮಾಡಲಿಕ್ಕೆ ಒಂದು ಕೆಲಸ ಮಾಡಲಿಕ್ಕೆ ನಾವು ಹೊರಟಿದ್ದೀವಿ. ಇದಕ್ಕೇನು ವರ್ಷ ಗಿರ್ಷ ಅಂತಲ್ಲ, ಈಗಾಗಲೇ ಹಗಲು ಬೆಳಗ್ಗೆ ಇದಕ್ಕೆ ನಾವೆಲ್ಲರೂ ಕೂಡ ಹೋರಾಟ ಮಾಡಿ ಮೂರು ಕೋಟಿ ರೂಪಾಯಿ ಇದಕ್ಕೆ ಸುಣ್ಣ, ಬಣ್ಣ, ಕಿಟಕಿ, ಬಾಗಿಲು, ನೀರು, ಎಲೆಕ್ಟ್ರಿಫಿಕೇಶನ್ ಏನೆಲ್ಲ ಮೂಲಭೂತ ಸೌಕರ್ಯ ಬೇಕು ಅದನ್ನು ಮಾಡಲಿಕ್ಕೆ ಮಾನ್ಯ ಸಚಿವರು, ವಸತಿ ಸಚಿವರಿಗೆ ಮನವಿ ಮಾಡಿದಾಗ ಮೂರು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಮತ್ತೆ ಈ ಒಂದು ಲೇಔಟ್ಗಳನ್ನು ಮಾಡಲಿಕ್ಕೆ ರೋಡು, ರಸ್ತೆ, ಚರಂಡಿ, ಒಂದು ಲೇಔಟ್ ಮುಖಾಂತರವಾಗಿ ನಾವು ಒಂದು ಸೈಟನ್ನು ಫಾರ್ಮೇಷನ್ ಮಾಡಬೇಕಾದ್ರೆ ಅದಕ್ಕೊಂದು ಇಪ್ಪತ್ತಾರು ಕೋಟಿ ರೂಪಾಯಿ ಈಗಾಗಲೇ ನಿರ್ಮಿತಿ ಕೇಂದ್ರದ್ದು ಒಂದು ಎಸ್ಟಿಮೇಟ್ ಮಾಡಿದ್ದಾರೆ, ಅದಕ್ಕೂ ಕೂಡ ಒಪ್ಕೊಂಡಿದ್ದಾರೆ. ಸೊ ಹಿಂಗೆ ನಾವು ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದ್ರೆಲ್ಲಾನು ಸೇರಿಸ್ಕೊಳ್ಳುತ್ತೆ, ಇದ್ರಲ್ಲೆಲ್ಲಾನು ಸೇರ್ಕೊಳ್ಳುತ್ತೆ. ನಮ್ಗೆ ನೀರಿಗೇನು ಅಭಾವ ಇಲ್ಲ, ಈಗ ಎಲ್ಲ ರೀತಿಯಲ್ಲಿ ನೀರು ಬರ್ತಾ ಇದೆ ಈಗ. ಸೊ ನಮ್ಮ ಉದ್ದೇಶ ಏನಿಲ್ಲ, ಸುಮಾರು ಒಂದು ಇಪ್ಪತ್ತೈದು ವರ್ಷದ ಆಗಿದೆ ನಮಗೆ ಜನಕ್ಕೆ ಒಂದೊಂದು ನೆಲೆ ಕೊಟ್ಟು ಇಲ್ಲಿ ಅಂದ್ ಯಾವತ್ತೋ ಒಂದು ಕಾಲದಲ್ಲಿ ನಮ್ಮ ಲಿಂಗಪ್ಪನವರಿದ್ದಂಥ ಸಂದರ್ಭದಲ್ಲಿ ಅದನ್ನ ಮಾಡಿದ್ರು ಅಂದ್ಬಿಟ್ಟು ನಾನು ಕೇಳಿದ್ದೀನಿ. ಅದಾದ್ಮೇಲೆ ಯಾರೂ ಕೂಡ ಒಂದು ನೆಲೆ ಕೊಡ್ಬೇಕಂತ ಹೇಳಿ ಒಂದು ಕಾಳಜಿ ಮಾಡಲಿಲ್ಲ. ಸೊ ಇವತ್ತು ನಾವು ಶಿವಕುಮಾರ್ ಅವರು, ಸುರೇಶ್ ಅವರು, ಬಾಲಣ್ಣ ಅವರು, ಯೋಗೇಶ್ವರ್, ನಾವೆಲ್ಲ ಇದೇ ಜಿಲ್ಲೆಯವರು. ನಮ್ಮ ಆದ್ಯ ಕರ್ತವ್ಯ ಏನು ಅಂತ ಹೇಳಿದ್ರೆ ನಮ್ಮ ಜನಕ್ಕೆ ಈ ಮೂಲ ಸೌಕರ್ಯ, ಒಂದು ವಸತಿ ಯೋಜನೆಯಲ್ಲಿ, ಆಶ್ರಯ ಯೋಜನೆ ಮನೆಯಲ್ಲಿ ಅವ್ರಿಗೆ ಮನೆ ಕೊಡ್ಬೇಕಂತ ಹೇಳಿ ತೀರ್ಮಾನ ಮಾಡಿ ಕಟ್ಟುಬದ್ಧವಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈ ಜಾಗದಲ್ಲಿ ನಮ್ಮ ತಹಸೀಲ್ದಾರ್ ಇವತ್ತು ಒಂದು ಟೈಮ್ ಟೇಬಲ್ ಬಿಳುಗುಂಬ ಇದೆ, ಬಸವನಪುರ ಇದೆ, ಆ, ಮತ್ತೆ ಈ ದೊಡ್ಡಮಣ್ಗುಂಡೆ, ಆಮೇಲೆ ಕೊತ್ತಿಪುರ, ಸುಗ್ನಳ್ಳಿ ಇದೆ. ಹ್ಮ್ ಸುಗ್ನಳ್ಳಿ ಒಂದು ಅರವತ್ತು ಎಕರೆ ಜಮೀನಿದೆ.
ಸರ್, ಇದು ಇನ್ನೂ ಇನ್ನೂರ ಇಪ್ಪತ್ತೆಂಟು ಮನೆಗಳ ನಿರ್ವಹಣೆಯನ್ನ ಮೊದಲು ನಿರ್ಮಿತಿ ಕೇಂದ್ರದವ್ರು ಮಾಡಿದ್ರು. ಇದು ಮುನ್- ಮುಂದೆ ಪುನರುಜ್ಜೀವನ ಮಾಡೋದು ಅವರೇ ಇಲಾಖೆ ಮಾಡ್ತಾರೆ ಇಲ್ಲ ಬೇರೆ ಇಲಾಖೆ?
ಇಲ್ಲ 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 ಇದು ಅಷ್ಟಕ್ಕೆ ಅವ್ರು ನಿಂತೋ ಅಷ್ಟಕ್ಕೆ ಅವ್ರ ಎಸ್ಟಿಮೇಟ್ ಎಷ್ಟಿದೆ ಅಷ್ಟು ಮಾಡಿದಾರೆ ಅಷ್ಟೇ. ಇನ್ ಮುಂದಕ್ಕೆ ಅವ್ರು ಏನ್ ಮಾಡಕ್ಕೆ ಅವ್ರು ಯಾರು ದುಡ್ಡು ಕೊಟ್ಟಿಲ್ಲ, ಅವ್ರು ಏನು ಕೊಟ್ಟಿಲ್ಲ ಅವ್ರಿಗೆ. ನಾವೀಗ ಹೊಸದಾಗಿ ಅವ್ರಿಗೆ ಕಿಟಕಿ, ಬಾಗಿಲು, ಸುಣ್ಣ ಬಣ್ಣ, ಒಂದು ವಾಸ ಮಾಡೋ ರೀತಿಗೆ ತ- ಒಂದು ರೂಪಕ್ಕೆ ಕೊಡೋಕೆ ನಾವು ಒಂದು ಮೂರು ಕೋಟಿ ರೂಪಾಯಿ ಎಸ್ಟಿಮೇಟ್ ಅನ್ನು ಮಾಡಿ ಅವರೇ ಕೊಟ್ಟಿದ್ದಾರೆ. ಅದನ್ನ ನಿರ್ಮಿತಿ ಕೇಂದ್ರಕ್ಕೆ ನಾವು ಕೊಡ್ತಾ ಇದ್ದೀವಿ ಸರ್. ಇನ್ನು ವಾರ ಹದಿನೈದು ದಿವಸದಲ್ಲಿ ಇದನ್ನು ಚಾಲೂ ಮಾಡ್ಬೇಕು ನಾವು. ಚಾಲೂ ಮಾಡಿ ಒಂದೆರಡು ತಿಂಗಳಲ್ಲಿ ಫಲಾನುಭವಿಗಳ ಆಯ್ಕೆ ಮಾಡಿ ಇಲ್ಲಿ ಅವ್ರಿಗೆಲ್ಲ ಜಾಗಕ್ಕೆ ಸೇರಿಸಿದ್ರೆ ಸಾಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತು ಏನೇನು ಚಟುವಟಿಕೆ ನಡೀತದೆ ಅಂತ ಹೇಳಿ. ಹಾ ಬೇಕಾದಷ್ಟು ಎಲ್ಲಾ ರೀತಿಲೂ ಇಲ್ಲಿ ಆಕ್ಟಿವಿಟೀಸ್ ಎಲ್ಲ ನಡೀತದಿಲ್ಲ. ನಾನು ಕುಡಿತಾ ಪಡ್ತಾ ಆಟ ಪಾಠ, ಇದಕ್ಕೆ ಏನಾದ್ರೂ ಇಲ್ಲಿ ಬೆಳಕು ಮಾಡಿ ಒಂದು ಜ್ಯೋತಿ ಉರಿಯೋ ರೀತಿಲಿ ಮಾಡಿದ್ರೆ ಇಲ್ಲಿ ಯಾರು ಬರಲ್ಲ ಅಂತ ನಾನು ಅನ್ಕೊಂಡಿದ್ದೆ.